Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಮಂಗಳವಾರ, ಮಂಗಳವಾರದ ಲಾಗನ್ನು ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈಗ ನಾಷ್ಟಕ್ಕೆ ಚಿತ್ರಾನ್ನ ಮಾಡಿದ್ದೆ, ತಿನ್ನಿಸ್ಬೇಕು. ನಾನು ಮುಖ ತೊಳ್ಕೊಂಬಂದೆ, ಆಕಿಗೆ ಅಲ್ಲಿ ಕುಂದ್ರಿಸಿ ನೋಡ್ರಿ, ಎದ್ದಾಳ. ಮುಖ ಗಿಖ ಎಲ್ಲ ತೊಳೆದು ಕುಂದರ್ಸೀನಿ, ಕಸ ಗುಡಿಸಿದೆ. ಮತ್ತು ಅರಿಬಿ ಎರಡು ಪುಟ್ಟಿ ಅದಾವೆ, ಮಡಚಿಡ್ಬೇಕು. ಇಲ್ಲೊಂದು ಪುಟ್ಟಿ ಅಲ್ಲೊಂದು ಪುಟ್ಟಿ ಮಡಚ್ಬೇಕು. ಫಸ್ಟ್ ಹೊಟ್ಟೆಗೆ ಹಾಕ್ಕೊಂಡು ಆಮೇಲೆ ಮಡ್ಚಿದ್ರಾಯ್ತು ಅಂಥೇಳಿ ಕುಂದರ್ಸೀನಿ. ಆಕಿಗೆ ಸಾಂಗ್ ಹಾಕಿ ಕೊಟ್ಟೀನಿ. ಎಲ್ಲ ಫೇವ್ರೇಟ್ ಸಾಂಗ್ ಆಕಿಗೆ ಹಳೇವು. ಆಕಿಗೆ ಉದಯ ಮ್ಯೂಸಿಕ್ ಒಳಗೆ ಚಿಕ್ಕವಳಿಂದನೂ ಹಾಕಿ ಹಾಕಿ ಕೇಳಿ ಕೇಳಿ ಅವು ಮೈಂಡ್ನಾಗ ಫಿಕ್ಸ್ ಆಗಿಬಿಟ್ಟವು ಆಕಿಗೆ ಆ ಸಾಂಗ್ಗಳು. ಕೇಳ ಕೇಳ ಅವು ಬಂದ್ವು ಅಂದ್ರೆ ಖುಷಿ ಆಕಿಗೆ. ಇಲ್ಲಿ ನೋಡ್ಬೋದು ನಮ್ಮ ನಮಿತಾ ಕಾಣಿಸ್ತಾನ ಇಲ್ಲ? ಹಾಂ, ಇಲ್ಲಿ ಮಕ್ಕೊಂಡವಳ್ರಿ ಪಾಪ. ರಜಾ ನಿದ್ದೆ ಮಾಡ್ಲಂತ ಸುಮ್ಮನೆ ಬಿಟ್ಟಿನಿ. ಯಾಕಂದ್ರೆ ರಾತ್ರಿ ಎಲ್ಲ ವಾಮಿಂಟ್, ಎರಡು ಸಲ ವಾಮಿಂಟ್ ಮಾಡ್ಕೊಂಡಾಳ. ಎದಕ್ಕಪ್ಪ ಅಂತಂದ್ರೆ ಮನೆಗೆ ಇರ್ತಾವಳ್ರಿ, ಖಾಲಿ ಇರ್ತಾಳೆ. ಒಂದು ಟ್ಯಾಬ್ ನೋಡಬೇಕು, ಇಲ್ಲ ಟಿ ವಿ ನೋಡಬೇಕು. ಟಿ ವಿ ನೋಡ್ಬೇಕಂದ್ರೆ ಟಿ ವಿಗೆ ನಾವು ರೀಚಾರ್ಜ್ ಮಾಡಿಸಿಲ್ಲ, ಸುಮ್ಮನೆ ಬರೀ ಅದ್ರಾಗ ಕುಂದಿರ್ತಾಳಂತೆ. ಮುಂಚೆಯಿಂದನೇ ಹಾಕ್ಸಿಲ್ಲ, ಎರಡು ವರ್ಷ ಆಯ್ತು ಈಗ ನಾವು ಡಿಸ್ಕ್ ತೆಗಿಸ್ಬಿಟ್ಟು ಹಾಕಿಸೇ ಇಲ್ಲ. ಹ್ಞೂ ಹಂಗಾಗಿ ಆಕಿಗೆ ಟ್ಯಾಬ್ ನೋಡಬೇಕು, ನೆಟ್ ಶೇರ್ ಮಾಡ್ಕೊಂಡು ಟ್ಯಾಬ್ ನೋಡ್ತಾಳೆ ಒಂದು ಸ್ವಲ್ಪ ಹೊತ್ತು, ಇಲ್ಲಾಂದ್ರೆ ಒಂಚೂರು ಮೊಬೈಲ್ ನೋಡ್ತಾಳೆ, ನನಗೆ ಕೆಲಸ ಹೆಲ್ಪ್ ಮಾಡಿಕೊಡ್ತಾಳೆ. ಇನ್ನು ಮಿಕ್ಕಿದ ಟೈಮ್ನಾಗ ಏನಾಗುತ್ತೆ ಅಂದ್ರೆ ಫ್ರೀ ಇರ್ತಾಳೆ ನೋಡ್ರಿ. ಏನಾದರೂ ಡ್ರಾಯಿಂಗ್ ಮಾಡಬೇಕು, ಓದ್ಕೋಬೇಕು ಅನ್ನೋದು ಇನ್ನೂ ಬರ್ತಾಯಿಲ್ಲ ಮೈಂಡಿಗೆ. ಯಾಕಂದ್ರೆ ಫ್ರೀ ಆಗಿರಬೇಕು, ಎಂಜಾಯ್ ಮಾಡ್ಬೇಕು ಅನ್ನೋದು ಒಂದು ಆಸೆ. ಹಂಗೆ ಫ್ರೀ ಆಗಿದ್ದಾಗ ಏನು ಮಾಡ್ತಾಳೆ, ನಾನು ಮೊಬೈಲು ಟ್ಯಾಬು ಸಾಕು ಬಿಡು ಅಂತಂದು ನೆಟ್ ಆಫ್ ಮಾಡಿದ ತಕ್ಷಣ ಏನು ಮಾಡ್ತಾಳೆ, ಅಡುಗೆ ಮನೆಗೆ ಬರ್ತಾಳೆ. ಏನು ತಿನ್ನಲಿ, ಏನು ಬಿಡಲಿ, ಏನು ತಿನ್ನಲಿ, ಏನು ಬಿಡಲಿ ಅಂಥೇಳಿ ನಿನ್ನೆ ಹುಡುಕ್ಕೊಂಡು ಹುಡುಕ್ಕೊಂಡು ಮನ್ಯಾಗ ಏನೇನೈತಿ ಎಲ್ಲನೂ ತಿಂದು ಸಾಯಂಕಾಲ ಅನ್ನೋದ್ರೊಳಗೆ ಸುಸ್ತಾಗ್ಬಿಟ್ಲು. ಒಂದು ಸ್ವಲ್ಪ ಕಸ ಗುಡಿಸ್ಕೊಟ್ಲು, ಸ್ವಲ್ಪ ಪಾತ್ರೆ ತೊಳೆದು ಕೊಟ್ಲು. ಪಾತ್ರೆ ತೊಳ್ಯಾಕ ತೊಳೆದ ತಕ್ಷಣ ಹೋಗಿ ಮಕ್ಕೊಂಬಿಟ್ಲು ಬೆಡ್ರೂಮ್ಗೆ. ಯಾಕಂತ ಕೇಳಿದ್ರೆ ಹಪ್ಪಳ ಮೂರು ಮೂರು ಹಪ್ಪಳ ನಾಲ್ಕು ನಾಲ್ಕು ಹಪ್ಪಳ ತಿಂದ್ರೆ ಹೊಟ್ಟೆ ಏನಾಗುತ್ತೆ ಹೇಳ್ರಿ. ಅದ್ರ ಅದ್ರೊಳಗೆ ಜಾಸ್ತಿ ಸೋಡಾ ಮತ್ತು ಅದು ಇದು ಹಾಕಿರ್ತಾರೆ, ಅದನ್ನು ತಿಂದ್ಲು. ಆಮೇಲೆ ಹೋಳ್ಗೆ ಎರಡು ಹೋಳ್ಗೆ ತಿಂದ್ಲು. ಇಷ್ಟ ಆಕಿಗೆ ಇಷ್ಟ ಹೋಳ್ಗೆ ಮಾಡಿದ್ರೆ ಹೋಳ್ಗೆ ತಿಂದ್ಲು. ಹಂಗೆ ಮ್ಯಾಗ ಮ್ಯಾಗ ಬಾಳೆಹಣ್ಣು, ಚಾಕ್ಲೇಟು ಅದು ಇದು ನಮ್ಮ ಪಕ್ಕದ ಮನೆಯವ್ರಿಗೆ ಎರಡು ಹೋಳ್ಗೆ, ಅನ್ನ ಸಾರು ಪಲ್ಯ ಎಲ್ಲ ಹಾಕಿ ಕೊಟ್ಟಿದ್ನಲ್ಲ, ಆಗ ತಕ್ಷಣ ಅವರು ಒಂದು ತಾಸಿಗೆ ಒಂದು ಅದು ಫೆರಾರೋ ಚಾಕ್ಲೇಟ್ ಬರ್ತಾವಲ್ಲ, ಒಂದು ಫೆರಾರೋ ಚಾಕ್ಲೇಟ್ ಐದು ಚಾಕ್ಲೇಟು, ಅವರು ಚಕ್ಲಿ ನಿಪ್ಪಟ್ಟು ಥರ ಇದ್ವು ಅವ್ರ ಕಡೆಯಲ್ಲೂ, ಅವನ್ನೆಲ್ಲ ಹಾಕಿ ಕೊಟ್ಟಿದ್ರ ತಿಂದು ಎಲ್ಲ ಹೊಟ್ಟೆ ತುಂಬಿಸ್ಕೊಂಡು ಎದೆ ಮ್ಯಾಗ ಕೂತಂಗೆ ಆಗ್ಬಿಟ್ಟೈತೆ. ಅದು ಜೀರ್ಣ ಆಗಿಲ್ಲ ಏನಿಲ್ಲ, ಯಾಕಂದ್ರೆ ಕೆಲಸ ಮಾಡಿಲ್ಲ, ಓಡಾಡಿಲ್ಲ, ಆಟ ಆಡಿಲ್ಲ, ಏನಿಲ್ಲ. ತಿನ್ನೋದು ಕುಂದ್ರೋದು ತಿನ್ನೋದು ಕುಂದ್ರೋದು ಮಾಡ್ಯಾಳ್ರಿ. ಅದು ಜೀರ್ಣನ ಆಗಿಲ್ಲ ಆಕಿಗೆ. ಫುಲ್ ಎಲ್ಲ ವಾಮಿಂಟ್, ಎರಡು ಸಲ ವಾಮಿಂಟ್ ಮಾಡ್ಕೊಂಡ್ಲು. ಫುಲ್ ಸುಸ್ತಾಗ್ಯಾಳ, ಮಕ್ಕೊಂಡಾಳ ಅಂತ ಮಲಗಲಿ ಅಂತ ಬಿಟ್ಟು ನಾನು ರೆಸ್ಟ್ ಮಾಡಲಿ, ಮುಂದೆ ಐತೆ ಐತಿ ಲಘು ಲಘು ಹೇಳೋದು ಹೋಗೋದು ಅವಸರ ಅವಸರ ಮಾಡೋದು. ಹಾಗಾಗಿ ಈಗ ನಾನು ತೋರಿಸ್ತೀನಿ ನಿಮ್ಗೆ ಏನೇನು ಮಾಡೀನಿ. ಏನಿಲ್ಲ, ಬರೀ ಚಿತ್ರಾನ್ನ ಮಾಡೀನಿ ಅಷ್ಟೇ. ಇನ್ನು ರಾತ್ರಿದು ಒಂಚೂರು ಅನ್ನ ಐತಿ, ಅದಿಷ್ಟು ಅನ್ನ ಕಲಿಸಿ ಈಗ ತಿನ್ನಬೇಕು. ನಾವ್ಯಾಗ ನನಗೆ ನಮ್ಮ ಮನೆಯವ್ರಿಗೂ ಚಿತ್ರಾನ್ನ ಕೊಟ್ಟು ಕಳ್ಸೀನಿ. ಚಪಾತಿ ನೀನು ಮಾಡಿದ್ದೆ, ಇನ್ನೂ ಒಂದು ಮೂರು ಚಪಾತಿ ಅದಾವೆ. ಯಾಕಂದ್ರೆ ಆಕಿನೂ ತಿಂದೇ ಇಲ್ಲ, ನೀನು ಇಡೀ ದಿನ ಚ ಚಪಾತಿ ತಿಂದಿಲ್ಲ ಆಕಿ. ಬರೀ ಅನ್ನ ಸಾರು ಉಂಡಾಳ. ಹೋಳ್ಗೆ ಸಾರು ರುಚಿ ಆಗ್ಬಿಟ್ಟೈತಿ, ಇಷ್ಟಪಟ್ಟು ತಿಂದ್ಲು. ಇಷ್ಟೇ ಫ್ರೆಂಡ್ಸ್. ಈಗ ಹಂಗೆ ಮಾತಾಡ್ಕೊಂತ ನಿಂತು ಮಾತಾಡ್ತೀನಿ. ಫಸ್ಟು ಚಿತ್ರಾನ್ನ ಸ್ವಲ್ಪ ಐತಿ, ಇನ್ನೊಂದು ಸ್ವಲ್ಪ ಕಲಿಸ್ಬೇಕು. ಇದನ್ನು ಕಲಸಿ ಇಬ್ರಿಗೆ ಆಗಷ್ಟು ಕಲಸ್ಕೊಂಡು ತಿಂತೀವಿ. ಆಕಿ ಎದ್ಮೇಲೆ ಆಕಿ ಕಲಿಸ್ಕೊಟ್ರಾತು. ಯಾಕಂದ್ರೆ ಈಗ ಬಿಸಿಲು ನೋಡ್ರಿ, ಕಲಿಸಿಟ್ವಿ ಅಂದ್ರೆ ಚಿತ್ರಾನ್ನ ಸ್ಮೆಲ್ ಬಂದು ಹಾಳಾಗ್ಬಿಡ್ತೈತಿ. ಅದಕ್ಕೆ ಯಾವಾಗ ಊಟ ಮಾಡ್ತೀವಿ ಆವಾಗ ಕಲಸ್ಕೊಂಡು ಕಲಸ್ಕೊಂಡು ತಿನ್ನಬೇಕು. ಕೈಲೇ ಮಿಕ್ಸ್ ಮಾಡ್ತೀವಲ್ಲ, ಕೈ ಆಡಿಸ್ಲಾರ್ದನ ಆಗೋದಿಲ್ಲ ಅದು ಚಿತ್ರಾನ್ನ. ಇನ್ನು ಬಿಸಿ ಬಿಸಿದಾದ್ರೆ ಉದುರು ಉದುರಾಗಿರುತ್ತೆ. ಈಗ ಆರಿಂದಾಗ ಏನಾಗುತ್ತೆ, ಗಟ್ಟಿಯಾಗಿರ್ತೈತಿ, ಅದನ್ನು ಕೈಲೇ ಬಿಡಿಸ್ಬೇಕು. ಹಾಗಾಗಿ ಕೈ ಆಡಿಸ್ತೀವಲ್ಲ, ಹಳಿಸ್ಬಿಡ್ತೈತಿ ಬೇಗ. ಅದಕ್ಕೆ ಆಕಿ ಎದ್ದ ಮೇಲೆ ಆಕಿ ಕಾಸು ಕಲಿಸ್ಕೊಡ್ತೀನಿ. ಈಗ ನಾನು ನಾವಾಗ ಎಷ್ಟು ಬೇಕು ಅಷ್ಟು ಕಲಸ್ಕೊಂಡು ತಿಂತೀವಿ ನೋಡ್ರಿ. ಇನ್ನು ಇಷ್ಟು ಉಳಿದು ಬಟ್ಟೆ ಮಡ್ಸಾಕತ್ತಿದ್ದೆ ನೋಡ್ರಿ. ಒಂದು ಪುಟ್ಟಿ ಮಡಿಚಿಟ್ಟಿನಿಲ್ಲೇ, ಮತ್ತು ಇಲ್ಲೊಂದು ಸ್ವಲ್ಪ ಮಡಿಚಿಟ್ಟಿನಿ.
ಅವ್ವ ಅವ್ವ ಅವ್ವ
ಹಾಂ ಓ ನೋಡ್ರಿ, ಮಾತಾಡಕ್ಕೆ ಕುಂತ್ಬಿಟ್ಲೇನ ಅವ್ವ ಅವ್ವ. ಮಿಕ್ಕಿ ಟೈಮ್ನಾಗ ಸುಮ್ಮನೆ ಇರ್ತಾಳೆ. ಏನು ಏನವ ಆ ಏನು ನಮ್ಮ ನಮಿತಾ ಈಗ ಎದ್ಲು, ಎದ್ಬಿಟ್ಟು ತಿನ್ನಾಕತ್ತಿದ್ಲು. ಅಲ್ಲಿ ನೋಡ್ರಿ, ಚಿತ್ರಾನ್ನ ಕಲಿಸ್ಕೊಡು ನೀನ ಅಂದ್ಲು. ಕಲಿಸ್ಕೊಟ್ಟೆ, ನೀರು ತರಕ್ಕೆ ಹೋಗ್ಯಾಳ. ನಿನ್ನೆ ಅದೇ ಹೊಸ ಹೊಸ ಡ್ರೆಸ್ನಾಗ ಇರ್ತೀನಿ ನಾನು ಅಂಥೇಳಿ ಸ್ನಾನ ಮಾಡಲಿಲ್ಲ, ಇವತ್ತು ಮಾಡಿಸ್ಬೇಕು. ಹ್ಞೂ ಆಯ್ತಾ. ಚಿಕನ್, ಇದು ಚಿಕನ್ ಯಾಕೆ ಬಂತವಾ ಚಿತ್ರಾನ್ನ.
ಅವ್ವ
ಓ ಇನ್ನು
ನೆಕ್ಸ್ಟ್ ಬಂದೈತಿ.
ಆ
ವಾ ಚೆನ್ನಾಗಾಗೈತಾ ಚಿತ್ರಾನ್ನ?
ಮಸ್ತ್ ಆಗೈತಿ.
ಹ್ಞೂ ಹೆಂಗಿತ್ತು ನಿನ್ನೆ ಅನುಭವ? ಹಾಂ
ಸುಮ್ಮನೆ.
ಅನುಭವ ಹೆಂಗಿತ್ತು ನಿನ್ನೆ? ಎಲ್ಲ ಏನು ತಿನ್ನಲಿ ಏನು ಬಿಡಲಿ ಅಂತ ಹುಡ್ಕ್ಯಾಡದ ಹುಡ್ಕ್ಯಾಡದ ಹಾಗ, ಹೌದಿಲ್ಲ? ಆ ಹ್ಞೂ ತಿಂತೀಯ ಹಂಗ? ಹಪ್ಪಳ ಎಲ್ಲ ಮಿಕ್ಸ್ ಆಗ್ಬಿಟ್ಟೈತೆ ಅದು ಹೊಟ್ಟೆಯಾಗ, ಹೌದಿಲ್ಲ? ಹ್ಞೂ ಓನಪ್ಪಜ್ಜಿ. ಈಗ ಇವನ್ನೆಲ್ಲ ಮತ್ತೆ ಟ್ರಿಸರ್ ಒಳಗೆ ಎತ್ತಿಡ್ಬೇಕು ರೀ ಫ್ರೆಂಡ್ಸ್. ಟ್ರಿಸರೆಲ್ಲ ಕಬೋರ್ಡ್ ಕಬೋರ್ಡ್ನಾಗೆಲ್ಲ ಎತ್ತಿಟ್ನಿ ಅಂದ್ರೆ ನಾವ್ಯಾಗ ಸ್ನಾನ ಮಾಡಿಸ್ಬೇಕು, ನಾನು ಮಾಡಬೇಕು ಅಡುಗೆ. ಈಗೆಲ್ಲ ಖಾಲಿ ಆಯ್ತು. ಬೆಳಿಗ್ಗೆ ರೈಸ್ ಮಾಡಿದ್ದು ನೋಡಿರಿ, ಚಿತ್ರಾನ್ನ ತಿಂದ್ಲು. ಈಗ ಆಲೇ ಟೈಮ್ ಆಗೈತಿ, ಇನ್ನೇನು ಮೊಮ್ಮಕ್ಳು ಸಾಯಂಕಾಲನ ಸಾಯಂಕಾಲ ನಮ್ಮ ನವ್ಯಾಗ ಒಂಚೂರು ಏನಾರು ಮಾಡಬೇಕು. ಹಾಂ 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 ಹಾಂ
ಸಾಯಂಕಾಲ ಆಪಲ್ ಮಿಲ್ಕ್ ಶೇಕ್ ಮಾಡು.
ಆಪಲ್ ಮಿಲ್ಕ್ ಶೇಕಾ? ಹ್ಞೂ ಮಾಡೋಣವ. ನಿಂಗೆ ಬೇಕಾ ಮಿಲ್ಕ್ ಶೇಕ್ ಬೇಕಾ ಆಪಲ್ಲು? ಹೌದಾ, ಬೇಕಾ ನಿಂಗೆ? ನೆಟ್ಟನ್ ಮೂಗು. ಹಾಂ ಹಾಂ ಹೈ ಫೈ ಹೈ ಫೈ. ಹ್ಞೂ ಹಾಯ್ ಮಾಡಪ್ಪಾಜಿ, ಹಾಯ್ ಹಾಯ್. ತಲೆ ತಗ್ಗಿಸ್ತಾವಡ ಹಾಯ್ ಅಂದ್ಕೊಟ್ಲೆ. ಹಾಯ್ ಹಾಯ್. Gundamma Gundamma. ಇನ್ನು ಮ್ಯಾಗ ಒಂದು ಸ್ವಲ್ಪ ಅರಿವು ಅದಾವು, ತೊಗೊಂಬರ್ಬೇಕು. ನಿನ್ನೆ ಕೈಲೇ ವಾಶ್ ಮಾಡಿ ಹಾಕಿದ್ದೆ, ಯಾಕಂದ್ರೆ ಸ್ವಲ್ಪ ಇದ್ವಾ ಒಂದೇ ದಿನದ್ದು, ಹಾಗಾಗಿ ತೊಗೊಂಬರ್ತೀನಿ ಈಗ ಹೋಗಿ ಅವನ್ನೆಲ್ಲ.
ಫ್ರೆಂಡ್ಸ್, ನೀವು ಹೇಳಿದ್ರಲ್ಲ ದಪ್ಪ ಆಗ್ರಿ ನಮಿತಾ ತಿಂದು, ಅದಕ್ಕೆ ಅಷ್ಟು ಹಾಕೊಂಡು ಮಾಡಿಸ್ಕೊಂತೀನಿ ನಾನು.
ಹಾಂ ಓಹೋ ಹೋ ಹೋ ಟೈಮು ಎಷ್ಟು ಗಂಟೆಗೆ ಎದ್ದಿ ನಮಿತ ಇವತ್ತು ನೀನು?
ಗೊತ್ತಿಲ್ಲ,
ಗೊತ್ತಿಲ್ವಾ?
ಒಂಬತ್ತು ಗಂಟೆ, ಹತ್ತು ಗಂಟೆ ಸಾರಿ.
ಓಹೋ ಓಹೋ, ಇನ್ನು ಏರ್ಸು ಏರ್ಸಿನ್ನು. ನೀನು ರಾತ್ರಿ ವಾಮಿಟ್ ಮಾಡ್ಕೊಂಡು ಸುಸ್ತಾಗಿ ಅಂತ ಸುಮ್ಮನೆ ಇದ್ದೆ ನಾನು. ಅದು ನಾನು ಎಬ್ಸಿಂದಾಗ ಎದ್ದಿಲ್ಲ, ತಾನೇ ಎದ್ದು ಬಂದ್ಲು ಒಂದು ಗಂಟೆ ಫ್ರೆಂಡ್ಸ್. ಈಗ ಒಂದೂವರೆ ಆಗೈತೆ ನೋಡಿರಿ. ಈಗ ತಿಂದೆ ಮತ್ತೆ ಗ್ಯಾಸ್ಟ್ರಿಕ್ ಆಗುತ್ತಿಲ್ಲ ಹೊಟ್ಟೆ, ಲೇಟ್ ಆಯ್ತು ತಿಂದ್ರೆ. ಅದಕ್ಕೆ ಹೇಳೀನಿ, ಈಗ ಇದನ್ನು ತಿಂದೆ ಅಂದ್ರೆ ಮತ್ತೇನು ತಿನ್ನಕ್ಕೆ ಹೋಗ್ಬೇಡ, ಸಾಯಂಕಾಲ ಏನಾರು ತಿನ್ನುವಂತಿ ಅಂತಂದು ಹೇಳಿ ಮಿಲ್ಕ್ ಶೇಕ್ ಮಾಡಿಕೊಡ್ಬೇಕಂತ. ಆ್ಯಪಲ್ ಐತೆ ಒಂದು, ಅದ್ರದ್ದು ಮಿಲ್ಕ್ ಶೇಕ್ ಮಾಡ್ಬೇಕಂತ. ಬಾಳೆಹಣ್ಣು ನೋಡ್ರಿ ಎಲ್ಲ ಅಷ್ಟು ಕೊಂಡಾದವು ಇನ್ನು ಹಬ್ಬದ್ವು. ಬಾಳೆಹಣ್ಣು ತಿಂದ ಮಾಡ್ಕೊಂಡ್ಲು, ಹಪ್ಪಳ ಬಾಳೆಹಣ್ಣು ತಿಂದು. ಆ ಬಾಳೆಹಣ್ಣು ಮಿಲ್ಕ್ ಶೇಕ್ ಮಾಡಿಕೊಟ್ರೆ ಕುಡಿಯೋಂಗಿಲ್ಲ ಇವರು, ಗಟ್ಟಿ ಆಗುತ್ತಲ್ಲ, ಇಷ್ಟ ಆಗಲ್ಲ. ಹಂಗೆ ಬಾಳೆಹಣ್ಣು ತಿಂತಾರೆ. ನಮ್ಮ ನವ್ಯ ಅಂತೂ ಕುಡಿಯೋದೇ ಇಲ್ಲ. ಈಕಿಗೆ ಆಪಲ್ ಜ್ಯೂಸ್ ಇಷ್ಟ ನಮ್ಮ ನವ್ಯಾಗ, ಕುಡಿತಾ. ಅದು ಹೆಂಗಂದ್ರೆ ಕುಸ್ತಿ ಹಿಡಿದು ಕುಲ್ ಕುಡಿಸ್ಬೇಕು, ಒಬ್ರು ಎರಡು ಕೈ ಹಿಡ್ಕೋಬೇಕು, ನಾನು ಕುಡಿಸ್ಬೇಕು. ಓಕೆ, ಕಂಟಿನ್ಯೂ ಮಾಡ್ತೀನಿ ಲಾಗ್. ನೋಡಿರಿ, ಮಧ್ಯಾಹ್ನ ಅಷ್ಟು ವಿಡಿಯೋ ಮಾಡಿದ್ದೆ, ಮತ್ತು ಹೊಳ್ಳಿ ಕಂಟಿನ್ಯೂ ಮಾಡಲಿಲ್ಲ.
ಅವ್ವ!
ಹ್ಞೂ ಸುಮ್ಮನೆ
ಅವ್ವ!
ಹ್ಞೂ
ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ರೇನ ಕಿರ್ಚೋದು.
ಹ್ಞೂ
ಈಗ ಸಾಯಂಕಾಲದ್ದೆಲ್ಲ ಕೆಲಸ ಮುಗಿಸಿ ದೀಪ ಹಚ್ಚಿ ಬಂದರು ನಮ್ಮ ಮನೆಯವರು. ಆಫೀಸಿಂದ ಚಹಾ ಕಾಸಿದೆ, ಬ್ರೆಡ್ ತೊಗೊಂಬಂದ್ರ. ಒಂದು ಈಕಿ ಮಧ್ಯಾಹ್ನ ಊಟ ಮಕ್ಕಳೇ ಲೇಟಾಗಿ ಮಾಡಿದ್ಲು. ನಮ್ಮ ನವ್ಯ ತಿಂದ್ಲು. ಒಂದು ನಾಲ್ಕು ಗಂಟೆಗೆ ಮೊಸರನ್ನ ತಿನ್ನಿಸಿದ್ದೆ, ನಾನು ತಿಂದಿದ್ದೆ. ಹಂಗಾಗಿ ಬ್ರೆಡ್ ತೊಗೊಂಬ ಅಂತಂದು ಹೇಳಿದ್ಲು, ಬ್ರೆಡ್ ತೊಗೊಂಬಂದಾರ. ಆಮೇಲೆ ಚಹಾ ಬ್ರೆಡ್ ತಿನ್ನಾಕತ್ತೀವಿ ಈಗ. ಹಾಗೆ ನಮ್ಮದು ಯುಗಾದಿ ಲಾಗನ ಇದು ಟಿ ವಿಗೆ ಕನೆಕ್ಟ್ ಮಾಡಿ ನೋಡಕತ್ತಾರ ನಮ್ಮ ಮನೆಯವರು. ಆಮೇಲೆ ಇದು ಬೇವಿನ ಏನದು ಮಾವಿನ ಎಲೆ ಅನ್ನೋದು ಬಿಟ್ಟು ಬಾಳೆ ಎಲೆ ಬಾಳೆ ಎಲೆ ಅಂದ್ಬಿಟ್ಟಿನಿ. ವಿಡಿಯೋ ಮಾ ರಿಪೀಟಾಗಿ ನೋಡಬೇಕಾಗಿತ್ತು, ನಾನು ರಿಪೀಟಾಗಿ ನೋಡೇ ಇಲ್ಲ, ರೆಕಾರ್ಡ್ ಮಾಡಿಬಿಟ್ಟು ಹಂಗೆ ಬಿಟ್ಬಿಟ್ಟೆ. ಹಾಗಾಗಿ ಅದು ಬಾಳೆ ಎಲೆ ಹೋಗಿ ಇದು ಮತ್ತೆ ಅನ್ನ ಅಂತೀನಿ ನೋಡಿರಿ, ಮಾವಿನ ಎಲೆ ಹೋಗಿ ಬಾಳೆ ಎಲೆ ಬಾಳೆ ಎಲೆ ಅನ್ನ ಅಂದ್ಬಿಟ್ಟಿನಿ. ಒಬ್ಬರೇ ಒಬ್ರು ಕಮೆಂಟ್ ಹಾಕಿದ್ರು, ಅದು ಬೇವಿನ ಎಲೆ ಅಲ್ವಾ ಅಂತಂದು ಕಮೆಂಟ್ ಹಾಕಿದ್ರು. ಇನ್ನು ಮಿಕ್ಕಿದವ್ರು ಯಾರೂ ಏನೂ ಹೇಳಿಲ್ಲ ಅದ್ರ ಬಗ್ಗೆ. ಹಾಂ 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 ತಿನ್ನು.
ತಿನ್ನು.
ಅದೊಂದು ಮಿಸ್ಟೇಕ್ ಆಯಿತು ನಿನ್ನೆ, ಇನ್ನೇನಿಲ್ಲ. ನಮ್ಮ ಮನೆಯವರು ಹರ್ಕದ ಬನಿಯನ್ ಮ್ಯಾಗ ಮಾಡಿಬಿಟ್ಟು ಅಲ್ಲ ವಿಡಿಯೋ ಅನ್ನಕತ್ತಿದ್ರು. ಮತ್ತು ನಾವು ಹೆಂಗಿರ್ತೀವಿ ಹಂಗೆ ಮಾಡ್ಬೇಕು ನೋಡ್ರಿ. ಹಾಗಾಗಿ ಅವ್ರು ಅವತ್ತ ಅದನ್ನ ಅಂಥದ್ದು ಹಾಕ್ಕೊಂಡಿದ್ಲು ಹಾಕ್ಕೊಂಡಿದ್ರು. ನಾಲ್ಗೆ ತೊದ್ಲ ಬದ್ಲ ಆಗತ್ತೈತೆ, ಯಾಕಂದ್ರೆ ಈಚೆ ಕಡೆ ಹಲ್ಲು ಎಲ್ಲ ಫುಲ್ ಇದಾಗ್ಬಿಟ್ಟೈತೆ ನಂದು. ಹಂಗಾಗಿ ಓಕೆ, ಈಗ ನಾವು ತಿಂತೀವಿ. ಅಡುಗೆ ಏನು ಮಾಡಬೇಕು ಏನು ಮಾಡ್ಬೇಕಂತ ವಿಚಾರ ಮಾಡೋದ ಮಾಡೋದ ನಾನು ಅಂಕರ. ನೋಡ್ತೀನಿ ಏನಾಗುತ್ತೆ ಅದು ಮಾಡ್ತೀನಿ. ಅನ್ನ ಮಜ್ಜಿಗೆ ಸಾಂಬಾರು ಮಾಡ್ಬೇಕಂತ ಮಾಡೀನಿ. ಮೊನ್ನೆ ಯುಗಾದಿ ಹಬ್ಬದಾಗ ಬಜ್ಜಿ ಮಾಡ್ಬೇಕಂದೆ, ಆಗಲೇ ಇಲ್ಲ. ಇವ್ರನ್ನ ಮಾಡ್ತೀನಿ ಅಂದರು, ಕಾರು ವಾಶ್ ಮಾಡ್ಕೊತ ನಿಂತ್ಕೊಂಬಿಟ್ರು. ಬಂದು ಮಾಡೋಕ್ಕಾಗಲಿಲ್ಲ ಬಿಡ್ರಿ ಹೋಗಲಿ ಅಂತಂದು ಬಜ್ಜಿ ಏನು ಮಾಡಲಿಲ್ಲ ಅವತ್ತು. ಹ್ಞೂ
ನೋಡಿ ನೀನು. ಹ್ಞೂ
ಹ್ಞೂ ಮೊಸರನ್ನ ತಿಂದ ಅಣ್ಣ ಕಂಟೆಕ.
ಹೌದಾ ನಮ್ಮಕ್ಕ?
ಹ್ಞೂ ತಿಂದು ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ.
ಜಾಗ ಮಾಡಿ ನೋಡ್ರಿ.
ಒಂದು
ನೋಡಿರಿ ಫ್ರೆಂಡ್ಸ್, ಈಗ ಅಡುಗೆ ಮಾಡಬೇಕು ಅಂದ್ಕೊಂಡೆ ಚಾ ಕುಡಿದು. ನಮ್ಮ ತಂಗಿ ಫೋನ್ ಹಚ್ಚಿದ್ಲು, ಬರ್ರಿ ಇಲ್ಲೇ ಇನ್ನೇನು ಹಾಕಿದ್ರೆ ರಜೆ ಐತಲ್ಲ ಸ್ಕೂಲು ಅಂತ ಹೇಳ್ಬಿಟ್ಟು ಕರೆಯಾಕತ್ತಾಳ. ಈಗ ಹೋಗ್ತೀವಿ, ಯಾವಾಗ ಬರ್ತೀವಿ ಗೊತ್ತಿಲ್ಲ. ನಮಿತಾ ಹೇಳಿದ್ಲು ಹೊಳ್ಳಿ ಬರೋದ ಏನು ಅಲ್ಲೇ ಇರೋದ ಅನ್ನಕತ್ತಾಳ.
ಹ್ಞೂ
ಆಕಿ ಕರ್ದಾಳ, ಭಾಳ ದಿವಸದಿಂದ ಕರೆಯಾಕತ್ತಾಳ, ಬರ್ರಿ ಬರ್ರಿ ಅಂತಂದು.
ಇಲ್ಲ ಬೇ, ಇಲ್ಲ.
ಹುಡ್ರು ಎರಡು ಕೈ ಬಿಡಲ್ಲಲ್ಲ, ಹಂಗಾಗಿ ನಾವೆಲ್ಲರೂ ಹೋದ್ರೆ.
ಫಸ್ಟ್ ನಾನು ಹೋಗ್ಲಾ ಹಂಗಂದ್ರಿ ಈಗ ಸಡಲ್ಲ.
ಹ್ಞೂ ಹೋಗಿ ನೀನು ಹೋಗು. ಹ್ಞೂ ಬಾಯ್.
ಬಾಯ್ ಬಾಯ್.
ಜಿಗ್ದಾಡ್ತಾವಳ್ರಿ, ನೀವು ಒಬ್ಬಾಕೆ ಹೋಗು, ನೀ ಅಲ್ಲೇ ಇರು, ನಾನು ನಾವೇನು ಕರ್ಕೊಂಡು ಇಲ್ಲಿ ಇರ್ತೀನಿ ಅಂದ್ರೆ ಒಲ್ಲೆ ಅಂತಾಳೆ.
ಯಾಕೆ ಒಲ್ಲೆವ, ಯಾಕೆ ಒಲ್ಲಿ ಅವ್ರ ಮನೆಗೆ ಹೋಗಕ್ಕೆ ನೀನು?
ಇಲ್ಲಿ ಫ್ರೆಂಡ್ಸ್ ನಂಬರ್ ಐತಿ ನಿನ್ನ ಹತ್ರ, ಅವರು ಈಗ ಮೆಸೇಜ್ ಹಾಕಾರ.
ಹ್ಞೂ ಅಯ್ಯೋ, ಫ್ರೆಂಡ್ಸ್ ಸಲುವಾಗಿ ಅವ್ರ ಮನೆಗೆ ಹೋಗಕ್ಕೆ ಒಲ್ಲೆ ಅಂತೀಯೇನ?
ಮತ್ತಿನ್ನ ಮತ್ತು ನಾಳೆ ಒಂದು ದಿವಸ ಹೋಗ್ಲಿಲ್ಲ ನಾಡಿದ್ದು ಫುಲ್ ಅವ್ರ ಮನೆಗೆ ಇರ್ಬೇಕಲ್ಲ.
ಅಯ್ಯೋ ಅಯ್ಯೋ, ಅಕ್ಕಿ ನೋಡಿ ಹೆಂಗೆ ಕಿರ್ಸ್ತಾ. ಓಕೆ, ಈಗ ಅಲ್ಲಿ ಹೋಗ್ತೀವಿ. ಅಲ್ಲಿ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ. ಉಫ್, ಏನು
ಹ್ಞೂ ಜಕ ಮಾಡ್ಕೊಂಬಂದೀನಿ.
ಅದಕ್ಕೆ?
ಅವನು ಚಹಾ ಕುಡಿಯೋ ಮುಂದೆ ಜಕ ಮಾಡಿದ್ದಿಲ್ಲ, ಇವಾಗ ಜಕ ಚಹಾ ಕುಡಿದೆ, ಆಮೇಲೆ ಜಕ ಮಾಡಿ ಮುಸ್ರಿ ತಿಕ್ಕೊಂಡು.
ಹ್ಞೂ ನಿನ್ನೆ ಹೊಸ ಡ್ರೆಸ್ ಕಳ್ಯೋಕೆ ಇಷ್ಟ ಇಲ್ಲ ಅಂತ ನಿನ್ನೆ ಕಳೀಲಿಲ್ಲ. ಇವತ್ತು ಇಡೀ ದಿನ ಒಂದು ಗಂಟೆಗೆ ಎದ್ದಾಳ ಬೆಳಿಗ್ಗೆ.
ಯಾ ಯಾಕಂದ್ರೆ ಏನೋ ಹ್ಞೂ ಆಮೇಲೆ ಅದಕ್ಕೂ ಅಯ್ಯೋ ನಮಿತ ಯಾಕಮ್ಮ ಒಂದು ಗಂಟೆಗೆ ಎದ್ದೆ, ಬೇಗ ಹೇಳ್ಬೇಕಮ್ಮ.
ಹೇಳಿನ ಸುಸ್ತಾಗಿತ್ತು ಆಕಿಗೆ ಅಂತಂದು. ಅಂದ್ರೆ ಏನಾಯಿತು, ಹೇಳ್ತಾರ ಬುದ್ಧಿ ಮಾತು ಹೇಳ್ತಾರ.
ಆಯ್ತು, ನನಗೆ ಹುಷಾರಿದ್ದಿದ್ದಿಲ್ಲ, ವಾಮಿಟ್ ಆಗಿತ್ತು.
ಅಯ್ಯೋ, ಇದು ನೋಡ್ರಿ, ಇದು ಓನು ನಿನ್ ಬಿಟ್ಟು ಎಲ್ಲರೂ ಹೋಗ್ಕಿನ ನಾನು? ಹಾಂ,
ಆಕೆ ಫುಲ್ ಖುಷಿ ಆಗ್ಯಾಳ ಫ್ರೆಂಡ್ಸ್. ಹಾಂ
ಗೊತ್ತಾಗೈತಿ ಈಗ ಅಲ್ಲಿ ಹೊಂಟೀವಿ ಅನ್ನೋದು.
ಹ್ಞೂ
ಅದಕ್ಕೂ ನನ್ ಬಿಟ್ಟು ಹೊಕ್ಕರು ಅಂತ ಗೊಂಬಿ. ಹ್ಞೂ, ಅಲ್ಲೇ ಮಾಡೋಣ ಅಂತ ನಡಿ, ತೊಗೊಂಡೋಗೋದು ನಂಗೆ.
ಆತ ಏನೋ ಹೇಳಿಲ್ಲ, ಫೋನಾಗ ಮಾತಾಡಕ್ಕೆ ಕೂತಾನಂತ.
ಹ್ಞೂ, ಕಟ್ ಮಾಡ್ತಾನೆ ತಗೋ, ಈಗ ಅಲ್ಲೇ ಹೋಗಂಗೆ ಮಾಡೋಣ ನಡಿ.
ಓಕೆ ಫ್ರೆಂಡ್ಸ್, ಸಿಗ್ತೀವಿ ಮತ್ತೆ.
ಹ್ಞೂ
ನೋಡಿ ಹ್ಞೂ ನಮ್ಮ ಅಂಟಿ ಮನೆಗೆ ನಾನು ಫಸ್ಟ್ ಬಂದೆ. ಇಲ್ಲಿ ಏನು ಮಾಡಕ್ಕೆ ಕುಂತಾನಂತಂದ್ರೆ
ಅಲ್ಲಿ ಅಲ್ಲಿ ಅಕ್ಕ ಅಕ್ಕ
ಇಲ್ಲಿ ನಮ್ಮ ಯಕ್ಷಿತ್ ಕುಂತಾರ ತಡ್ರಿ ಸಿಗೇಡ್ರಿ.
ಬಿಸಿ
ಅಯ್ಯಯ್ಯೋ
ಹೆಂಗೆ
ಕುತ್ಕ ಜೋಕಲ್ಲಿನ ಹಾಕೊಂಡು ಸರ. ಇಲ್ಲಿ ನಮ್ಮ ಎತ್ತರ್ವ ಮಕ್ಕೊಂಡಾನ, ಫುಲ್ ನಿದ್ದೆ ಹೊಡ್ಯಾಕ ಕುಂತಾನಿವ. ಹ್ಞೂ ಬಂದ್ರು ನೋಡ್ರಿ ಇವರು ಒಳಗೆ. ಯಕ್ಷಿ
ಅವನ್ ಕರ್ಕೊಬರ್ಕೋನ.
ಹ್ಞೂ ಹಾಯ್ ಹಾಯ್. <laughs> ಯಾರದು ಯಾರದು? ಹಾಯ್ ಶಿಕೆ, ಹಾಯ್ ಮಾಡು. ಹ್ಞೂ vlog. Hi
Hi friends, hi friends ಹೇಳು.
hi friends. ನಮ್ಮ ಅಂಟಿಗೆ ಏನವ ಸಮಾಚಾರ?
ಏನೂ ಇಲ್ಲ, ಹೇಳ್ಬೇಕೆಲ್ಲ ನೀನ.
ಹ್ಞೂ ಅಡುಗೆ ಏನು ಮಾಡ್ತೀವಿ ಈಗ?
ಹಾಂ, ಅಡುಗೆ ಮಾಡ್ಬೇಕು ಇನ್ನು ಮೇಲಿಂತ್ರ.
ಹ್ಞೂ ನೋಡ್ರಿ ಇಲ್ಲಿ ಇವರಿಬ್ರು ಇದ್ದಾರೆ. ಈಗ ಸೆಕೆಂಡ್ ರೌಂಡ್ ನಮ್ಮ ಅಪ್ಪ ಅಮ್ಮ ಬರ್ತಾರೆ. ಅವ್ರು ಬಂದಿಂದ ಮತ್ತೆ ಲಾಗ್ ಕಂಟಿನ್ಯೂ ಮಾಡ್ತೀವಿ ಫ್ರೆಂಡ್ಸ್. ಹ್ಞೂ ಫ್ರೆಂಡ್ಸ್ ನೋಡ್ರಿ ಇಲ್ಲಿ ನಾವು ಆಟ ಆಡ್ತೀವಿ. ಆ ಆ Vipul uncle, Vipul uncle, phone ಮಾತಾಡ. ಹಲೋ, ಹಾಯ್. ಅಲ್ಲೋಡತ್ತದ. ಏಯ್, ಅವರಪ್ಪ ಬಂದಿದ್ದ. ಏಕೆ ಆಟ ಆಡೋಣ ಬಾ, ಆಟ ಆಡೋಣ ಬಾ, ಆಟ ಆಡೋಣ. ನಾನು ಹಚ್ಕೊ ಇಲ್ಲಿ ಚಳಿ. ಆ ಆ ನೆಟ್ಟ ಮಕ್ಕಳ. ನೋಡ್ರಿ ನೋಡ್ರಿ ಬಂದು ಸೋಗ್ಲಾಡ. ಅಲ್ಲಿ ಯಾರೋ ಬಂದ್ರು ನೋಡ್ರಿ ಅಲ್ಲಿ.
ಅಲ್ಲಿ ಇಲ್ಲ ಅಲ್ಲಿ ಇಲ್ಲ ಅಲ್ಲಿ ಇದು.
ಲಲ್ಲಪ್ಪ ಲಲ್ಲಪ್ಪ ಲಲ್ಲಪ್ಪ
ಅಯ್ಯೋ
ನೋಡು, ಈಗ ಬಡಸ್ಕೊಂಡು ಬಡಿತಾ.
ಬಾ ನಮ್ಮಿ ಸೈಡ್ ಬಾ.
ಆ ಕಡೆ ಹೋಗು ನಮ್ಮಿ.
Nami Nami Nami. What is meaning of Nami?
Light room ಹಂಗೆ ಉರಿತಾ ಇದೆ.
ಹ್ಞೂ
Vipul uncle, what is meaning of Nami?
ಓಮ ನಮ್ಮಿ ನಮೃತ
Namrata ಅಲ್ಲ, ನಮ್ಮಿ ಮೀನಿಂಗ್ ಹೇಳ್ಬೇಕು ಈಗ ನನಗೆ.
ಹಾಂ
ನೋಡ್ರಿ, ನಮ್ಮ ಅಂಕಲ್ದು ಪಾರ್ಸಲ್ ಅಷ್ಟಕ್ಕೊಂದ ಐತಿ.
ಆಗ್ತಾರಲ್ಲ ತಗೊಳಪ್ಪ, ಹುಡ್ಕೊಂಡ್ ಬಂದೆ ತಗೋ.
ಆಹಾ, ಇದು
ಇಟ್ಕೊ ನಮಿತ.
ಇದೆ ತಾನೆ?
ಹ್ಞೂ ಗುಡ್.
ತಕ್ಕು ತೋರಿಸ್ಕೋಬೇಕಾಗಿತ್ತಲ್ಲ ಮತ್ತೆ ಅದು ಮಸ್ತ್
ತಗೊಳಪ್ಪ, ಎರಡು ಸಿಕ್ತು, ಎರಡು ಎತ್ಕೊಂಡ್ ಬಂದ್ಬಿಟ್ಟೆ.
Wow, thank you.
ಅಕ್ಕಿ ಇದಕ್ಕೆ ಒಂದು ಮುಕ್ಕಾಲ್ ಅವ್ರು ಮಾಡ್ದೆ.
ನೋಡ್ರಿ ಫುಲ್
ಯಾಕೆ?
ಫೋನ್ಪೇ ಮಾಡಿಬಿಟ್ಟಿದ್ದೀನಿ, ಬಂದಿಲ್ಲ ಮ್ಯಾಮ್.
ಹಾಂ
ಸರ್ ನನಗೆ ಅವೆಲ್ಲ ಗೊತ್ತಿಲ್ಲ, ನನ್ನ ನಂಬರ್ ತಗೊಳ್ಳಿ, ಬಂದಿಲ್ಲ ಅಂದರೆ ನಾನು ಫೋನ್ ಮಾಡಿ ಆಮೇಲೆ.
ಹಾಂ she she she. ಹ್ಞೂ ಇದು ಚೆನ್ನಾಗಿರುತ್ತೆ ವಿಪುಲ, ಬಿಸಿ ಅಂದಾಗ ಸಾಂಬಾರಿಲ್ಲ ಅಂದ್ರಾಗ.
ಅಷ್ಟೇ ಸಿಗ್ಬೇಕಲ್ಲ ಒಂದು, ಅಲ್ಲಿಲ್ಲ ನಾನು ಏನು ಮಾಡಲಿ?
ಅಲ್ಲ, ಹೇಳಿದೆ ನಾನು ಹೇಳಿದೆ.
ಆ ಶ್ರೀಕಾಂತ್ ಇಲ್ಲ, ಅವ್ನಿಗೆ ಹೇಳಿದ್ದೀನಿ ಅಣ್ಣ ಒಂದು ಕೆ ಜಿ ತರಿಸ್ಕೊಡು ನನಗೆ.
<laughs>
ನಮ್ಮ ಎತ್ತರ್ವ ಎದ್ದ ನೋಡ್ರಿ ಫ್ರೆಂಡ್ಸ್, ನೋಡ್ರಿ ಇಲ್ಲಿ. ಅಣ್ಣ ಎತ್ತ ಯಕ್ಷಿ, ಅಣ್ಣ ಎತ್ತ, ಅಣ್ಣ ಎತ್ತು. ಹ್ಞೂ ಎತ್ತು. ಅಯ್ಯೇ ನೋಡ್ರಿ ಇಲ್ಲಿ ಎಷ್ಟು ಖುಷಿ ಅಣ್ಣ ಎತ್ತ ತಕ್ಷಣ. ಹಲೋ ಎತ್ತು, ನಿದ್ದೆ ಆಯ್ತಾ?
ಅಯ್ಯೋ ಬಾಪ, ಬರ್ತೀನಿ.
ಏನು ಇವ ನೋಡ್ರಿ. ಆಶಾ
ಏಯ್
ನಮ್ಮ ವಿಪುಲ್ ಅಂಕಲ್ ಹಾಯ್.
ಅಯ್ಯೋ ಹಾಯ್.
ಈಗ ಇವರು ಬಂದ್ರು. ಅವನೇ ಹುಲಾಗ ಹಾಯ. ಹಾ, ಇಲ್ಲಿ ನಮ್ಮ ನವ್ಯ ಎಂಟ್ರಿ.
ಇವ್ರ ಮನೆ ಹತ್ಕೊಂಬರೋಗಿನ
ಹ್ಮ್
ಒಳಗೆ ಬರಕ್ ಬಿಡುವಲ್ಲ ಏನು?
ಇಲ್ಲ.
ಚಡ್ಡಿ ಹಾಕರಿ ಅಪ್ಪ,
ಹ್ಮ್ ಹ್ಮ್.
ಹುಚ್ಚಿ.
ಚಡ್ಡಿ ಹಾಕ ಮಾಡ್ಬೇಕನವ.
ಮಾಡಿ, ನೀನ್ ಮಾಡು, ನೀನ್ ಮಾಡು.
ಅಯ್ಯಯ್ಯೋ, ಮತ್ತೆ ರೌಂಡ್ ಹಾಕದ.
ಕೆಳಗೆ ಬಂದೈತಪ್ಪ.
ವಿಡಿಯೋ ಮಾಡ್ತಿದ್ದೀರಿ.
ಏ ಅಲ್ಲಪ್ಪ, ನನ್ನ ಚಿಚ್ಚಿ ಚಿಚ್ಚಿ ಅಲ್ಲಿ ಕೊಡೋದು ದೊಡ್ಡಪ್ಪಗ.
ತಂಬ ಇಲ್ಲಿ ನಾ ಹೋಗ್ತೀನಿ ತಮ್ಮ. ತಂಬ ತಮ್ಮ ತಮ್ಮ.
ಸಾಕು, ಗಂಟ್ಲಕ್ ಬಡಿತೈತಿ ಕೊಡಲ್ಲ.
ಮಕ್ಕೊಡಲಿ.
ನಾ ಮಾಡ್ಲಾ? ನಾ ಮಾಡ್ಲಾ? ಹಾಂ,
ಅಯ್ಯೋ,
ನೀ ಮಾಡು.
ಅವ್ವಾರೆ, ಗುಡ್ ಬಾಯ್, ಗುಡ್ ಬಾಯ್. ಅವ್ವ, ಕದಾಕ ಪಜ್ಜಿ, ಕದಾಕ. ಹಾ ಬಿಡು, ಸಾಕು ಬಿಡು.
ಹ್ಞೂ
ಇಡ ಅದು ಮುಸ್ತಾನ.
ಹ್ಞೂ ನೋಡುವ.
ಹಾಂ, ಮಾಡು. ಹಾಂ
ಅವ್ವಾರೇ, ಹಾ.
ಹಾಂ ಹಾಂ, ತುಂಬ ಮಾಡ್ತೀನಿ ಈಗ. ಈಗ ನಿಂದು
ಅಯ್ಯಯ್ಯೋ, ಅಲ್ಲ, ಒಳಗೆ ಕೊಡ್ತಾನ ಮತ್ತೆ ಅದನ್ನ ಒಳಗೆ ಇಟ್ಕೊತಾನ. ಮ್ಯಾಗ ಎತ್ತಿಂಗ, ಮ್ಯಾಗ ಎತ್ತಿಂಗ.
ಹಿಂಗ ಬ್ಯಾಡ, ಎಲ್ಲೊಂದು ಕೆಳಗ
ಅಯ್ಯ, ಡ್ಯಾನ್ಸ್.
ಯಾಕಿರ್ಲಿ, ಆಮೇಲೆ ಕೆಳಕ್ಕೆ ನೋಡ್ಕೊಳ್ಳೋಣ.
ಯಕ್ಷಿತ, ಮನ್ವಿತಾ, ಮತ್ತ ಅದ ರಾಗ. ಬಾ ಇಲ್ಲಿ ಒಂದ್ ನಿಮಿಷ, ಬಾ ಇಲ್ಲಿ ಅಪ್ಪಾಜಿ. ಓಡ್ಬಾ ಓಡ್ಬಾ ಓಡ್ಬಾ, ಬಾ ಅಪ್ಪಾಜಿ. ಹಿಡಿ ಬಾ ಚಾಕ್ಲೇಟ್.
ಇದು ನೋಡ್ರಿ ಆಲೂ ಪರೋಟಕ್ಕ ಆಲೂಗಡ್ಡಿನ ಸ್ಮ್ಯಾಶ್ ಮಾಡಿ ಎಲ್ಲ ಮಸಾಲೆ ಹಾಕ್ಯಾಳ. ಇಲ್ಲಿ ನೋಡ್ಬೋದು ಆಲೂಗಡ್ಡೆ ಕುದಿಸಿದ್ದಿದು, ಹಾಲು ಹಿಟ್ಟು ನಾದಿಟ್ಟಾಳ. ಈಗ ನಾನು ಲಟ್ಟಿಸ್ಕೊಡ್ತೀನಿ, ಇಲ್ಲಾಂದ್ರೆ ಆಕೆ ಲಟ್ಟಿಸ್ಕೊಡ್ತಾಳೆ. ಒಬ್ರು ಲಟ್ಟಿಸ್ಕೊಟ್ರೆ ಒಬ್ರು ಬೇಯಿಸಿದ್ರೆ ಲಗು ಲಗು ಆಕ್ಕೈತಿ. ಇಷ್ಟ ಆಗೈತೆ ನೋಡ್ರಿ.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಮ್ಮಮ್ಮ ಮತ್ತು ನಮ್ಮ ಆಂಟಿ ಆಲೂ ಪರೋಟ ಮಾಡಕ್ಕೆ ಕುಂತಾರ. ಇಲ್ಲಿ ಲಟ್ಸ ಕುಂತಾರ, ಇಲ್ಲಿ ಬೇಯ್ಸಕ್ಕೆ ಕುಂತಾರ. ಅಲ್ಲಿ ಐತಿ ಇಷ್ಟು ರೆಡಿ ಆಗೈತಿ. ಹೂರ್ಣ ಹಿಟ್ಟು ಅಲ್ಲೈತಿ ನೋಡ್ರಿ.
ರೆಡಿ ಐತಿ.
ಅಲ್ಲಿ ಬ್ಯಾಟಿಂಗು ಪಿಕ್ಚರ್ ನೋಡ್ಕೊತ ಇವಾಗ ಮೊಬೈಲ್ ನೋಡ್ಕೊತ ಕುಂತಾನ. ಹೆಂಗಾಗೈತಿಪ್ಪ?
ಚೆನ್ನಾಗಿ.
ಚೆನ್ನಾಗಾಗಿತ್ತಾ? ಹ್ಞೂ. ಅವ ಏನೋ ಅಳಾಕ್ ಕುಂತಾನ ಊಟ ಮಾಡಕ್ಕೆ, ಅದಕ್ಕೆ ಬಾಯಿ ತೊಳ್ಸಕ್ಕೆ ಹೋಗ್ಯಾರ ನೋಡ್ರಿ. ಇಲ್ಲಿ ಏನು ಚಟ್ನಿ ಚಟ್ನಿ ಹಾಂ ಮಸ್ತ್ ಆಗೈತಿ.
ಟೊಮೆಟೊ ಚಟ್ನಿ
ಸ್ಮೆಲ್ ಘಮ ಘಮ ಅಂತೈತಿ ಫ್ರೆಂಡ್ಸ್. ಊಟ ಮಾಡ್ಬೇಕಾದ್ರೆ ಮತ್ತೆ ಸಿಗ್ತೀವಿ ಫ್ರೆಂಡ್ಸ್.
ಅದಾವು.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಇವಾಗ ನಾನು ಹಾಕ್ಕೊಂಡು ತಿನ್ನೋಕೆ ಹೆಂಗಾಗೈತೆ ಅಂತಂದು ಟೇಸ್ಟ್ ಮಾಡಿ ಹೇಳ್ತೀನಿ.
ಇದು
ಏನು ಚಟ್ನಿ
ಹ್ಞೂ.
ನೋಡ್ರಿ, ನಮ್ಮ ತಂಗ ಚಟ್ನಿ ಹಾಕ್ಬೇಕಂತ. ಚಟ್ನಿ ಚಲೋ ಐತೇನಪ್ಪ?
ಹ್ಞೂ, ಚಲೋ ಇರ್ತೈತಿ.
ಇದನ್ನು ಹಿಂಗೆ ಹಾಕೋದಲ್ಲ, ಆಟಾಡ್ಕೊಂತ ಕುತ್ಕೋಬೇಕಾಗತ್ತೆ.
ಇಪ್ಪಲಿಗೆ ಎಷ್ಟು ಮಾಡಿ? ಒಂದು ಐದು. ನನಗೆ ಎರಡ, ನಿನಗೆ ಎರಡು, ಇಪ್ಪಲಿಗೆ ಐದು, ಇನ್ನು ಮೂರು ಅಕ್ಕವ.
ಬನ್ನಿ ಫ್ರೆಂಡ್ಸ್, ಹೋಗ್ಕೊಡೋಣ.
ಸಾಕು, ದೊಡ್ಡ ದೊಡ್ಡ ಅದಾವಲ್ಲಿ.
ಇವಾಗ ನೋಡ್ರಿ, ಇವಾಗ ಮೊಬೈಲ್ ಹಿಡ್ಕೊಂಡು ಕುಂತಾನ.
ಅವರನ್ನೇ ದ್ವೇಷ ಮಾಡಬೇಕಿತ್ತು, ಬೈಬೇಕಿತ್ತು.
ಚಟ್ನಿ ಹಾಕ್ಕೊಂಡಿಲ್ಲ ಫ್ರೆಂಡ್ಸ್, ಮೊಸರು ಗೊಟ್ಟ ತಿಂದರೆ ಇಷ್ಟ.
ಎಷ್ಟೋ ಗಂಟೆಗಳ ಕಾಲ ಕ್ಯೂ ಅಲ್ಲಿ ನಿಂತ್ಕೊಂಡು
ಸೌಂಡ್ ಕಡಿಮೆ ಮಾಡಪ್ಪ.
ಟಿಕೆಟ್
ಹ್ಞೂ ಸೂಪರ್. ಓಕೆ ಫ್ರೆಂಡ್ಸ್, ಮತ್ತೆ ತಿಂದು ಮತ್ತೆ ಸಿಗ್ತೀವಿ.